Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿ ಎಲ್ಲ ಧರ್ಮದವರು ಯಾರು ಬೇಕಾದ್ರೂ ಈ ಪರಿಹಾರ ಓದುವಂಥ ಮಕ್ಕಳಿಗಿರಬಹುದು, ಕಾಲೇಜ್ಗೆ ಹೋಗುವವರು, PGಯಲ್ಲಿ ಕೆಲಸಕ್ಕೆ ಹೋಗುವ ಯಾರೇ ಇರಬಹುದು, ಈ ಪರಿಹಾರ ಮಾಡ್ಕೊಳ್ಬಹುದು. ಇದಕ್ಕೆ ಯಾವುದೇ ಒಂದು ದಿನ ಮಾಡ್ಕೊಳ್ಬೇಕು, ಹಾಗೆ ಈ ರೀತಿ ನಿಯಮ ಫಾಲೋ ಮಾಡಬೇಕು ಅಂತ ಏನೂ ಇಲ್ಲ. ಅಷ್ಟು ವಿಶೇಷವಾದ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ವಸ್ತುಗಳ ಬಗ್ಗೆ ನಾನು ನಿಮಗೆ ಈ ದಿನ ತಿಳಿಸ್ತಾ ಇದ್ದೀನಿ. ನಾವು ತಲೆದಿಂಬಿನ ಕೆಳಗೆ ಈ ವಸ್ತುಗಳನ್ನು ಇಟ್ಟು ಮಲಗಿದ್ದೇ ಆದರೆ ನಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಏನೇ ಕಷ್ಟಗಳಿದ್ರೂ ಅದನ್ನೆಲ್ಲ ಒಂದೊಂದೇ ತೊಲಗಿ ಹೋಗುವ, ನಮ್ಮ ಜೀವನದಲ್ಲಿ ಮತ್ತೆ ಆ ಕಷ್ಟಗಳು ರಿಪೀಟ್ ಆಗದೇ ಇರುವ ರೀತಿಯಲ್ಲಿ ಈ ವಸ್ತುಗಳು ನಮಗೆ ಸಹಾಯ ಮಾಡುತ್ತೆ. ತುಂಬ ಶಕ್ತಿದಾಯಕವಾಗಿರುತ್ತೆ ಸ್ನೇಹಿತರೆ. ಸುಮಾರು ಜನಕ್ಕೆ ಯಾವಾಗಲೂ ಈ ಪ್ರಾಬ್ಲಮ್ಗಳಿಂದ ನಾವು ಯಾವ ಥರ ಹೊರಗೆ ಬರಬೇಕು ಅನ್ನೋದು ಗೊತ್ತಿರೋದಿಲ್ಲ. ಸುಮ್ಮನೆ ನಾವು ದುಡಿತಾ ಇದ್ದೀವಿ, ದುಡಿತಾ ಇದ್ದೀವಿ, ಏನು ಆದಾಯ ಹೆಚ್ಚಾಗ್ತಾ ಇಲ್ಲ, ಮೂರು ಕಿಳೀತಾ ಇಲ್ಲ, ಆರು ಕತ್ತಾ ಇಲ್ಲ ಅಂತಂದ್ಬಿಟ್ಟು ಅಳೋದು ಜಾಸ್ತಿ ಇರುತ್ತೆ. ಯಾಕಂದರೆ ಯಾರ ಹತ್ರನೂ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಈಗಿನ ಕಾಲದಲ್ಲಿ ನಾವು ಕೊಟ್ಟು ಕೆಟ್ಟಿದ್ದೀವಿ ಅನ್ನುವ ಜನನೇ ಜಾಸ್ತಿ. ಯಾಕಂದರೆ ಈಸ್ಕೊಳ್ಳುವಾಗ ತುಂಬ ಆತ್ಮೀಯರಾಗಿರ್ತಾರೆ, ಆಮೇಲೆ ಭಿಕ್ಷುಕರ ಥರ ಅಲಿಸ್ತಾ ಇರ್ತಾರೆ ನಮ್ಮನ್ನು ಅಂತ ಕೇಳ್ತಾರೆ. ಈಗ ಭಾರತಿ ಅಂತಂದ್ಬಿಟ್ಟು ಅಮ್ಮ ಪವರ್ಫುಲ್ ಅಮ್ಮನ ರೆಮಿಡೀಸ್ನಿಂದ ತುಂಬ ಪ್ರಾಬ್ಲಮ್ ಸಾಲ್ವ್ ಆಗಿದೆ madam, powerful remedies madam, thank you ಅಂತ ಹೇಳಿದ್ದಾರೆ. ನಿಮಗೂ ಅಷ್ಟೇ ತುಂಬ ಹೃದಯದ ಧನ್ಯವಾದಗಳು ಭಾರತಿ ಮೇಡಮ್. ಆ ತಾಯಿಯ ಆಶೀರ್ವಾದ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಸುಮಾರು ಜನಕ್ಕೆ ಸ್ನೇಹಿತರೆ, ತುಂಬ ಜನ ಕೆಲವೊಂದು 2-3 ಹೆಸರು ಹೇಳೋದಿಲ್ಲ, ಆದರೆ ಆ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾ ಇದ್ವಿ, ತುಂಬ ಪಾಪ ಸಿಂಗಲ್ ಪೇರೆಂಟಾಗಿ ಮಕ್ಕಳನ್ನ ನಾವು ಇಟ್ಕೊಂಡು ಒಬ್ಬರೇ ಕಷ್ಟಪಟ್ಟು ದುಡಿತಾ ಇದ್ದೀವಿ ಅಕ್ಕ, ನಮಗೆ ದೇವರ ಆಶೀರ್ವಾದ ಇನ್ನೂ ಸಿಗಲಿಲ್ಲ ಅಂತಂದ್ಬಿಟ್ಟು ಎಷ್ಟು ನೋವು ತೋಡ್ಕೊಳ್ತಾ ಇದ್ರು ಸ್ನೇಹಿತರೆ. ಅವ್ರನ್ನ ನೋಡಿದಾಗ ತುಂಬ ನಮಗೆ, ನಾವು ಕೂಡ ಹೆಣ್ಮಕ್ಳು ಎಲ್ರಿಗೂ ಕಷ್ಟ ಇರುತ್ತೆ, ಪ್ರತಿಯೊಬ್ಬರೂ ಆ ಕಷ್ಟದಿಂದ ಹೊರಗೆ ಬರಬೇಕು. ಅವರು ಎಷ್ಟು ನಂಬಿಕೆ ಇಟ್ಟು ಪ್ರತಿನಿತ್ಯ ಆ ಹುಡುಗಿ ತುಂಬ ಹಾರ್ಡ್ ವರ್ಕರು, ಎಷ್ಟು ಕಷ್ಟಪಟ್ಟು ಜೀವನದಲ್ಲಿ ಮುಂದೆ ಬರ್ತಾ ಇದ್ದಾಳೆ ಅಂದರೆ, ಈಗ ನಾನು ಆ ತಾಯಿಯ ಆಶೀರ್ವಾದದಿಂದ ತುಂಬ ಚೆನ್ನಾಗಿದ್ದೀನಿ ಅಕ್ಕ ಅಂತಂದ್ಬಿಟ್ಟು ಕೂಡ ಕಮೆಂಟ್ ಮಾಡಿದ್ಲು. ತುಂಬ ಖುಷಿಯಾಗುತ್ತೆ. ಈ ರೀತಿ ಎಲ್ರಿಗೂ ಅವರ ಜೀವನದಲ್ಲಿ ಸಕ್ಸಸ್ ಅನ್ನೋದು ಬರಲೇಬೇಕು. ಆ ಸಕ್ಸಸ್ ಬರಬೇಕು ಅಂದರೆ ನಾವು ಸುಮ್ಮನೆ ಕೂತ್ಕೊಂಡಿದ್ರೆ ಬರೋದಿಲ್ಲ ಸ್ನೇಹಿತರೆ. ಚಿಕ್ಕ ಕೆಲಸ ಆಗಲಿ ದೊಡ್ಡ ಕೆಲಸ ಆಗಲಿ, ನಮ್ಮ ಕೆಲಸದಲ್ಲಿ ಪ್ರಾಮಾಣಿಕವಾಗಿ ನಾವು ದುಡಿತಾ ಹೋದರೆ ಆ ದುಡಿಯುವ ಒಂದು ದಿನಗಳಲ್ಲಿ ನಮಗೆ ಯಶಸ್ಸು ಅನ್ನೋದು ಸಿಗುತ್ತೆ, ಅಭಿವೃದ್ಧಿ ಅನ್ನೋದು ಕಾಣುತ್ತೆ. ಅದರಿಂದ ಈ ಒಂದು ತಲೆದಿಂಬಿನ ಕೆಳಗೆ, ರಾತ್ರಿ ನಾವು ಮಲಗುವ ತಲೆದಿಂಬಿನ ಕೆಳಗೆ ಯಾವುದೇ ನಿಯಮ ಇಲ್ಲ. ಹೆಣ್ಣು ಮಕ್ಕಳಾದರೂ ಮಾಡ್ಕೊಳ್ಬಹುದು, ನಾನ್ ವೆಜ್ ತಿಂದಿದ್ರೂ ಕೂಡ ಮಾಡ್ಕೊಳ್ಬಹುದು. ಹೇಳಿದ್ದೀನಿ, ಇದಕ್ಕೆ ಯಾವುದೇ ಒಂದು ರಿಸ್ಟ್ರಿಕ್ಷನ್ಸ್ ಇಲ್ಲ. ಆದರೆ ಒಂದೇ ಒಂದು ನೀವು ಖಾಲಿ ಪೇಪರ್ ತಗೊಳ್ಬೇಕಾಗುತ್ತೆ. ಯಾರಾದರೂ ಚಿಕ್ಕ ಮಕ್ಕಳಿದ್ರೂ ಬರೆದಿದ್ದರೆ ಒಂದು ನೀವು ಆ ಥರ ಇರುವಂಥ ಪೇಪರ್ನ ತಗೊಳ್ಳೋದಕ್ಕೆ ಹೋಗಬೇಡಿ, ಖಾಲಿ ಪೇಪರ್ ತಗೊಳ್ಬೇಕಾಗುತ್ತೆ. ಅದ್ರ ಒಳಗಡೆ ಈ ವಸ್ತುಗಳನ್ನ ಇಲ್ಲಿ ನಾನು ನೋಡಿಸ್ತಾ ಇದ್ದೀನಿ. ಕಲ್ಲುಪ್ಪಿರುತ್ತಲ್ವ, ಅದನ್ನು ದೊಡ್ಡ ದೊಡ್ಡದಾಗಿರುವಂಥ ಕಲ್ಲುಪ್ಪನ್ನು 7 ತಗೊಳ್ಳಿ. ಹಾಗೆ ಕರ್ಪೂರ, ನೀವು ದೇವ್ರ ಮನೆಯಲ್ಲಿ ಬಳಸುವಂಥ ಕರ್ಪೂರನೇ ತಗೊಳ್ಳಿ, ತೊಂದರೆ ಇಲ್ಲ. ಆ ಕರ್ಪೂರ ಒಂದು 5 ಬಿಲ್ಲೆ ತಗೊಳ್ಳಿ. ಈ ಪೆಪ್ಪರು, ಬ್ಲ್ಯಾಕ್ ಪೆಪ್ಪರ್, ಕಾಳು ಮೆಣಸು ಅಂತ ಹೇಳ್ತೀವಿ ನೋಡಿ, ಅದು 7 ತಗೊಳ್ಳಿ ಸ್ನೇಹಿತರೆ. ಇದನ್ನೆಲ್ಲ ನೀವು ಕಂಪ್ಲೀಟಾಗಿ ಒಂದೊಂದೇ ಪೇಪರಲ್ಲಿ ಫೋಲ್ಡ್ ಮಾಡಿಬಿಟ್ಟು ಎಲ್ಲ ಕೆಲಸಗಳು ಮುಗೀತು, ಇನ್ನೇನು ರಾತ್ರಿ ನಾವು ಮಲಗಬೇಕು ಅನ್ನುವಾಗ ಈ ಒಂದು ತಂತ್ರನ ಮಾಡ್ಕೊಳ್ಳಿ. ಏಕೆಂದರೆ ಪರಿಹಾರ ಶಾಸ್ತ್ರಗಳಲ್ಲಿ ಈ ವಸ್ತುಗಳಿಗೆ ತುಂಬ ಶಕ್ತಿ ಇದೆ. ನಮಗೆ ಈ ಅಕ್ಕಪಕ್ಕದಲ್ಲೂ ಅಷ್ಟೇ, ಕೆಲಸ ಮಾಡುವಾಗ ಅಥವಾ ಮನೆಯ ಅಕ್ಕಪಕ್ಕದಲ್ಲೂ ಅಷ್ಟೇ, ನಮಗೆ ಕೊಲೀಗ್ಸು ಚೆನ್ನಾಗಿರಬೇಕು, ಒಳ್ಳೆ ಬಾಂಧವ್ಯ ಇರಬೇಕು. ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗೋದಿಲ್ಲ, ನಾವು ತುಂಬ ಕಷ್ಟದಲ್ಲಿದ್ದೀವಿ, ಯಾವಾಗಲೂ ಅವ್ರು ಬಂದು ನಮಗೆ ಜಗಳ ಮಾಡ್ತಾ ಇರ್ತಾರೆ, ಅಥವಾ ನಮ್ಮ ಮನೆಯಲ್ಲೇ ನೆಮ್ಮದಿ ಅನ್ನೋದಿಲ್ಲ. ಈ ರೀತಿ ನಾನಾ ಕಷ್ಟಗಳು ಏನೇ ಒಂದಿರಬಹುದು ಸ್ನೇಹಿತರೆ, ಜೀವನದಲ್ಲಿ ಯಾವ ರೀತಿಯ ತೊಂದರೆಗಳು ನೀವು ಎದುರಿಸ್ತಾ ಇದ್ರೂ ಇದೆಲ್ಲನೂ ನಮ್ಮ ಮನೆಯಲ್ಲೂ ಹಾಗೂ ನಮ್ಮಲ್ಲಿ ಇರುವ ನೆಗೆಟಿವಿಟಿನ ಅಬ್ಸರ್ವ್ ಮಾಡಿಕೊಳ್ಳುತ್ತೆ ಈ ವಸ್ತುಗಳು. ಅದರಿಂದ ಫೋಲ್ಡ್ ಮಾಡಿಬಿಟ್ಟು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಟು ಮಲಗಿ. ಮಾರನೇ ದಿನ ನೀವೇನು ಮಾಡಬೇಕು ಅಂದರೆ, ನಿಮ್ಮ ಕೆಲಸಗಳಾದಮೇಲೆ ಒಂದು 10 ಗಂಟೆಯ ಒಳಗೆ ನಿಮ್ಮ ಮನೆಯ ಹತ್ತಿರ ಏನಾದರೂ ಕಾಂಪೌಂಡು ಆ ಥರ ಜಾಗ ಏನಾದರೂ ಇದ್ದರೆ ಮನೆಯಿಂದ ಹೊರಗೆ ಅಷ್ಟೇ ಇದನ್ನೆಲ್ಲ ಹಾಕ್ಬಿಟ್ಟು ಸುಟ್ಟುಬಿಡಿ. ಯಾಕಂದರೆ ಕರ್ಪೂರನೂ ಇರುತ್ತೆ, ಅದ್ರ ಜೊತೆ ಇನ್ನಷ್ಟು ಸ್ವಲ್ಪ ಕರ್ಪೂರ ಸೇರಿಸಿ ಸುಡ್ತಿರೋ ಹೆಂಗೋ ಮಾಡಿ ಅದೆಲ್ಲ ಸುಟ್ಟೋಗ್ಬಿಟ್ರೆ ನಿಮ್ಮ ಕಷ್ಟಗಳೆಲ್ಲ ಅದರಲ್ಲೇ ಸುಟ್ಟು ಬೂದಿ ಆಯಿತು ಅಂತ ಅಂದ್ಕೊಳ್ಳಿ. ಆ ಒಂದು ಪಾಸಿಟಿವ್ ಆಗಿ ನೀವು ಥಿಂಕ್ ಮಾಡಬೇಕಾಗುತ್ತೆ. ನಮ್ಮ ಕಷ್ಟಗಳೆಲ್ಲ ಕಳೀತು ಅಂತಂದ್ಬಿಟ್ಟು ನೀವು ಅಂದ್ಕೊಳ್ತಾ ಈ ಪರಿಹಾರನ ಮಾಡ್ಕೊಳ್ಳಿ. ಯಾಕಂದರೆ ಯಾವಾಗಲೂ ಅಷ್ಟೇ ಈ ಉಪ್ಪು ಕಾಳು ಮೆಣಸು ತುಂಬ ಶಕ್ತಿದಾಯಕವಾಗಿರುತ್ತೆ. ನಮ್ಮಲ್ಲಿರುವ ನೆಗೆಟಿವಿಟಿನ ಅಬ್ಸರ್ವ್ ಮಾಡುವಷ್ಟು ಶಕ್ತಿ ಆ ವಸ್ತುಗಳಿಗೆ ಇರೋದ್ರಿಂದ ಪರಿಹಾರ ತುಂಬ ಚೆನ್ನಾಗಿ ನಮಗೆ ವರ್ಕೌಟ್ ಆಗುತ್ತೆ. ತಪ್ಪದೇ ಇದನ್ನು ಮಾಡ್ಕೊಂಡು ನೋಡಿ. ಈ ಸುಲಭ ವಿಧಾನ ನಿಮಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.